Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು ರೇಂಜಿಗೆ ಪರವಾಗಿಲ್ಲ ಅಷ್ಟೇ, ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳೋ ಹಾಗಿಲ್ಲ. ಇನ್ನು ಕಂಪ್ಲೀಟಾಗಿ ಹುಷಾರಾಗಿಲ್ಲ. ಆದರೂ ಕೂಡ ತುಂಬ ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಹಾಕ್ತಿದ್ದೀರಾ, ಹಾಗೆ FBಲಿ ಕೂಡ ಕೇಳ್ತಿದ್ದೀರಾ ಯಾಕೆ vlog ಆಗ್ತಿಲ್ಲ ಅಂಥೇಳಿ. ಹುಷಾರಿಲ್ಲ. ಆಲ್ಮೋಸ್ಟ್ ಆಲ್ ತುಂಬ ಕ್ಲೋಸಾಗಿರೋರಿಗೆ ಹೇಳಿದ್ದೀನಿ ಏನು ಹುಷಾರಿರಲಿಲ್ಲ ಅಂಥೇಳಿ. ಅವರೆಲ್ಲ ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ, ಸುಮ್ಮನೆ ಆಗಿದ್ದಾರೆ. ಆದರೆ ಕೆಲವರು ಗೊತ್ತಿಲ್ಲದೆ ಇರೋರು ಯಾಕೆ ಯಾಕೆ ಗುಡ್ ನ್ಯೂಸ್ ಹೇಳ್ತೀನಿ ಅಂತ ಹೇಳ್ಬಿಟ್ಟು ವ್ಲಾಗ್ಸ್ನೇ ಸ್ಟಾಪ್ ಮಾಡಿಬಿಟ್ರಲ್ಲ ಅಂತೆಲ್ಲ ಕೇಳ್ತಾ ಇದ್ದೀರಾ. ನಾನು ಕೂಡ ಗುಡ್ ನ್ಯೂಸ್ ಹೇಳ್ತೀನಿ, ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಅಂದ್ಕೊಂಡಿದ್ದೆ ಅಂದರೆ ಹೇಳೋಕ್ಕಾಗತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅದಾಗಲಿಲ್ಲ. ಸೊ ಹಾಗಾಗಿ ಗುಡ್ ನ್ಯೂಸ್ ಎಲ್ಲ ಬ್ಯಾಡ್ ನ್ಯೂಸ್ ಆಗಿ ಕ್ರಿಯೇಟ್ ಆಗಿಬಿಡ್ತು. ಹಾಗಾಗಿ ಯಾವುದೇ ಗುಡ್ ನ್ಯೂಸ್ ಇಲ್ಲ. ನೋಡೋಣ, ಗುಡ್ ನ್ಯೂಸ್ ಸಿಕ್ಕಾಗ ಹೇಳ್ತೀನಂತೆ. ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ ನಾನು, ಶೇರ್ ಮಾಡ್ದಲೇ ಅಂತೂ ಇರೋದಿಲ್ಲ. ನಮ್ಮ ಕಡೆ ಅಂತೂ ತುಂಬ ಮಳೆ, ಅದ್ರ ಜೊತೆಗೆ ಹೆಲ್ತ್ ಬೇರೆ ತುಂಬ ಅಂದರೆ ತುಂಬ ಅಪ್ಸೆಟ್ ಆಗೋಗ್ಬಿಟ್ಟಿತ್ತು. ಚಳಿ, ಜ್ವರ, ಮೈಕೈ ನೋವು ತುಂಬ ಅಂದರೆ ತುಂಬ ಹೆವಿಯಾಗಿ ಒಂದು 20 ಡೇಸ್ ಏನೋ 1 ರೂಪಾಯಿನ ಕೆಲಸ ಮಾಡಿಲ್ಲ. ನನ್ನ ಹಸ್ಬೆಂಡೇ ಅಡುಗೆ ತಿಂಡಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ಎದ್ದು ಕೂಡ ಓಡಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಫುಲ್ಲು ಟಯರ್ಡಾಗಿ ಹೋಗಿದ್ದೆ. ಅದೆಲ್ಲ ಅವ್ರು ಅಷ್ಟೆಲ್ಲ ಮಾಡಿದ್ರು ಕೂಡ ಅಮ್ಮಂಗೆ ಫೋನ್ ಮಾಡಿ ಕರೆಸ್ಕೊಂಡಿರಲಿಲ್ಲ. ಏ ಬಿಡು, ನಾವೇ ಮ್ಯಾನೇಜ್ ಮಾಡಿದ್ರಾಗತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ವಿ. ಆದರೆ ಹೆವಿಯಾಗಿ ಹೋಗ್ಬಿಡ್ತು, ಆಗಲೇ ಇಲ್ಲ. 20 ಡೇಸ್ ಆದ್ರೂ ನಾನು ಕ್ಯೂರ್ ಆಗೋಕ್ಕಾಗಲಿಲ್ಲ. ಆಗ ಅಮ್ಮಂಗೆ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಿದ್ದ ದಿನ ಫೋನ್ ಮಾಡಿದ್ದೆ, ಹಿಂಗೆ ಹುಷಾರಿಲ್ಲ ಬನ್ನಿ ಅಂತೇಳಿ. ಅವರು ನೆಕ್ಸ್ಟ್ ಡೇ ಬಂದಿದ್ದರು. ಒನ್ ಡೇ ಅಷ್ಟೇ ಅಡ್ಮಿಟ್ ಆಗಿದ್ದು, ಏನು ತುಂಬ ದಿನ ಅಡ್ಮಿಟ್ ಆಗಿರಲಿಲ್ಲ. ಒನ್ ಡೇ ಅಡ್ಮಿಟ್ ಮಾಡಿಕೊಂಡು ಡಿಸ್ಚಾರ್ಜ್ ಮಾಡಿ ಕಳಿಸಿದ್ರು. ಆದರೂ ಕೂಡ ಇನ್ನೂ ಕ್ಯೂರ್ ಆಗೋಕ್ಕೆ ತುಂಬ ದಿನಗಳು ಬೇಕು ಅನಿಸುತ್ತೆ. ಕೈಕಾಲು ನೋವೆಲ್ಲ ಹೋಗೇ ಇಲ್ಲ, ಇನ್ನು ಜಾಯಿಂಟ್ ಪೇನ್ಸ್ ಎಲ್ಲ ತುಂಬ ಅಂದರೆ ತುಂಬಾ. ಎಷ್ಟೇ ನಾವು ಹುಷಾರಾಗಿದ್ದರೂ ಕೂಡ ಈ ರೀತಿ ಆಗಿಬಿಡತ್ತೆ, ಅದು ಯಾಕೆ ಅಂತಲೇ ಗೊತ್ತಾಗಲ್ಲ. ನನಗಂತೂ ಈ ಒಂದು 20 ಡೇಸಲ್ಲಿ ಯಪ್ಪಾ ಜೀವನನೇ ಸಾಕು ಅನ್ನೋ ಮಟ್ಟಕ್ಕೆ ಆಗೋಗ್ಬಿಟ್ಟಿತ್ತು. ಹೆವಿ ಮಳೆ ನಮ್ಮ ಕಡೆ. ಈ ಮಳೆಗೂ ಅವು ಹೆಲ್ತ್ ಅಪ್ಸೆಟ್ ಆಗಿದ್ದಕ್ಕೂ ಸಖತ್ತು ಬಿಸಿಲೂ ಬರೋದಿಲ್ಲ, ಕೋಲ್ಡು, ಜ್ವರ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ ಅಷ್ಟು.
ಇಲ್ಲಿ ನಮ್ಮ ಡಿಂಪು ಎಕ್ಸಸೈಸ್ ಮಾಡ್ತಿದ್ದಾನೆ ನೋಡಿ, ಅವ್ನ ಜುಟ್ಟು ನೋಡಿ ಯಾವ ರೀತಿ ಹಾಕ್ಕೊಂಡಿದ್ದಾನೆ ಅಂತೇಳಿ. ಹೆವಿ ಅಂದರೆ ಹೆವಿ ಹೆಲ್ತ್ ಅಪ್ಸೆಟ್ ಆಗಿತ್ತು. ಇವತ್ತು ಯೂಟ್ಯೂಬಲ್ಲಿ ಕೂಡ ಸುಷ್ಮಾ ಅನ್ನೋರೇನೋ ಕಮೆಂಟ್ ಹಾಕಿದ್ರು, ಯಾಕೆ ಸಿಸ್ ವೀಡಿಯೋ ವ್ಲಾಗ್ಸ್ ಹಾಕ್ತಿಲ್ಲ ಅಂತೇಳಿ. ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆ ಟೈಮಲ್ಲಿ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ. ಪೇಷನ್ಸ್ ಅನ್ನೋದಕ್ಕಿಂತ ನಾನೇ ಪೇಷಂಟ್ ಆಗಿದ್ದೀನಿ, ಇನ್ನೆಲ್ಲಿ ವೀಡಿಯೋಸ್ ಅಲ್ವಾ. ಹಾಗಾಗಿ ವೀಡಿಯೋ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ನನ್ನ ಆರೋಗ್ಯ ಮೊದಲು ಸರಿ ಹೋದರೆ ಸಾಕಪ್ಪ, ಆಮೇಲೆ ಬೇಕಿದ್ದರೆ ನೋಡ್ಕೊಳ್ಳೋಣ ಈ ವೀಡಿಯೋಸ್ನೆಲ್ಲ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಅಷ್ಟೇ, ವೀಡಿಯೋಸ್ನ ಹಾಕೋಕ್ಕಾಗಿರಲಿಲ್ಲ.
ಹಾಗಾಗಿ ಅಷ್ಟೇ.
ಇವತ್ತು ಪಾತ್ರೆ ಎಲ್ಲ ಬೆಳಗಿದ್ದೆ ಒಂದಿನ, ಅದನ್ನೆಲ್ಲ ಎತ್ತಿಡ್ತಾ ಇದ್ದಾರೆ ನೋಡಿ ನನ್ನ ಮಗ ಮತ್ತು ಹಸ್ಬೆಂಡ್. ಆಗಲಿಲ್ಲ, ನಾನು ಫುಲ್ ಪೇಷಂಟಾಗಿ ಮಲ್ಕೊಂಡೆ ಅಂದರೆ ನನ್ನ ಹಸ್ಬೆಂಡು ಎಲ್ಲ ಕೆಲಸನೂ ಮಾಡಿಕೊಡ್ತಾರೆ. ಅವ್ರ ಕೈಲಿ ಎಷ್ಟಾಗತ್ತೆ ಅಷ್ಟು, ಅದು ಇದು ಅಂತೇನಿಲ್ಲ. ಇವನು ನೋಡಿ ಬಾಕ್ಸ್ ಎಲ್ಲ ಬೆಳಗಿಟ್ಟಿದ್ದನ್ನ ಎತ್ಕೊಬಂದು ಒಳಗಡೆ ಕೊಡ್ತಾ ಇದ್ದ ಅವ್ರ ಅಪ್ಪಂಗೆ.
ಹಾಗೆ ಅದ್ರ ನಡುವೆ ನನ್ನ ಹಸ್ಬೆಂಡ್ದು ಬರ್ತಡೇ ಕೂಡ ಇತ್ತು. ಸೊ ಅವ್ರ ಬರ್ಡೇ ಕೂಡ ಮುಗ್ದೋಯ್ತು. ಈ ಸಲ ನೋ ಪ್ಲ್ಯಾನಿಂಗ್, ಏನೂ ಪ್ಲ್ಯಾನಿಂಗ್ ಇರಲಿಲ್ಲ. ನಾನೇ ಅವತ್ತು ನನ್ನ ಹಸ್ಬೆಂಡ್ ಬರ್ಡೇ ದಿನನೇ ಅಡ್ಮಿಟ್ ಆಗಿದ್ದು. ಹಾಗಾಗಿ ಯಾವುದೇ ರೀತಿ ಸೆಲೆಬ್ರೇಷನ್ ಎಲ್ಲ ಜೋರು ಇರಲಿಲ್ಲ, ಒಂದು ರೇಂಜಿಗಿತ್ತಷ್ಟೇ. ಅಜ್ಜಿ ಮೊಮ್ಮಗ ನೋಡಿ ಹೊಲ್ದ ಹತ್ರ ಹೋಗಿದ್ರು, ಕಳೆ ಕೀಳಕ್ಕೆ ಜನ ಬಂದಿದ್ರು ಅಂತ ಹೇಳಿ. ಅದೊಂದು ವೀಡಿಯೋ ಕ್ಲಿಪ್ನ ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ ಅಲ್ಲಿ ನುಗ್ಗೆ ಮರ, ನುಗ್ಗೆ ಗಿಡ ಎಲ್ಲ ಯಾವ ರೀತಿಯಾಗಿ ಹಸ್ರಾಗಿ ಸೊಂಪಾಗಿ ಬೆಳೆದಿದೆ ಅಂತೇಳಿ ಮಳೆಗೂ ಅದಕ್ಕೂ. ಹಾಗೆ ಅಮ್ಮ ಬಂದಿದ್ರಲ್ವ, ರಾಗಿ ಎಲ್ಲ ಒಣಹಾಕ್ಬೇಕಿತ್ತು, ಮಿಲ್ಲಿಗೆ ಕೊಟ್ಟು ಕಳಿಸ್ಬೇಕು ಅಂತ ಅಂದೆ. ಅದಕ್ಕೆ ಎಲ್ಲ ಒಣಹಾಕಿದ್ರು. ಸದ್ಯ ಬಿಸಿಲು ಬಂದಿತ್ತು, ಬಿಸಿಲಿರೋದ್ರಿಂದ ನೀಟಾಗೆಲ್ಲ ಒಣಗಾಕಿದ್ದಾರೆ. ಬಿಸಿಲುದೇ ತುಂಬ ಪ್ರಾಬ್ಲಮ್ ಆಗಿರೋದು. ಮಳೆ ಮಳೆ ಅಂತ ಹೇಳ್ಬಿಟ್ಟು ಸೂರ್ಯನ ಕಿರಣಗಳೇ ಭೂಮಿಗೆ ತಾಕಿರಲಿಲ್ಲ ಇಲ್ಲಿ ಇಷ್ಟು ದಿನ. ಸದ್ಯ ಇವಾಗ ಹೆಂಗೋ ಬಿಸಿಲು ಬರ್ತಾ ಇದೆ ಅಂತ ಅಂದ್ಕೊಂಡ್ರೆ, ನಿನ್ನೆ ಮೊನ್ನೆ ಇತ್ತು ಇದು, ನಿನ್ನೆ ಮೊನ್ನೆ ವೀಡಿಯೋ ಶುಂಠಿದು. ನಿನ್ನೆ ಮೊನ್ನೆ ಬಿಸಿಲಿತ್ತು ಅಷ್ಟೇ. ಇವತ್ತು ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ ನಮ್ಮ ಕಡೆ. ಅದೇನೋಪ್ಪ ಮಳೆ ಅಂತೂ ಬಿಡ್ತಾನೇ ಇಲ್ಲ. ಮಳೆಗೆ ಯಾಕೆ ಇಷ್ಟು ಕೋಪನೋ ರೈತರ ಮೇಲೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಸ್ಟಾರ್ಟಿಂಗ್ ಬೆಳೆ ಹಾಕಿದಾಗ ಮಳೆನೇ ಇಲ್ದಲೆ ಬೆಳೆ ಎಲ್ಲ ಫೇಲ್ಯೂರ್ ಆದವು. ಈಗ ಕಷ್ಟಪಟ್ಟು ಹೆಂಗೋ ಬೆಳೆನ ಬೆಳೆದು ಒಂದು ರೇಂಜಿಗೆ ತಂದ್ಕೊಂಡಿದ್ದೀವಿ. ಆದರೆ ಇವಾಗ ಮಳೆ ಬಂದು ಆ ಬೆಳೆಗೆ ರೈಟ್ ಇಲ್ದಲೇ ರೋಗ ಬರೋ ಥರ ಮಾಡ್ತಾ ಇದೆ. ಅದು ಕೂಡ ಬೇಜಾರು. ಇದು ಶುಂಠಿ ಹೊಲದಲ್ಲಿ ಕಳೆ ಕಿತ್ತಾಕಿದ್ರು, ಮಳೆ ಸೋನೆ ಒಳಗಡೆನೆ ಕೀಳ್ಸಿದ್ರು ಕಳೆನ. ಅದನ್ನು ಈಗ ಮಣ್ಣು ಹಾಕೋಕ್ಕೆ ಕಳೆನೆಲ್ಲ ಎತ್ತಾಕಿಸ್ತಾ ಇದ್ದೀವಿ, ಕಳೆ ಹುಲ್ಲನ್ನು.
ಹಾಗೆ ಅಲ್ಲಲ್ಲಿ ಸ್ವಲ್ಪ ಶುಂಠಿಗೆ ಕೊಳೆ ರೋಗ ಎಲ್ಲ ಬಂದಿದೆ, ಆದ್ರೂ ಕೂಡ ಫುಲ್ ಅವಾಯ್ಡ್ ಆಗಿದೆ. ನಾವು ಈ ಹೊಲದ್ದೇನು ಬೀಜಕ್ಕೆಲ್ಲ ಕೊಡಲ್ಲ. ಅರ್ಧದಿಂದ ಮಡಿಕೆ ಕಡೆ ಮಾತ್ರ ಈ ರೀತಿಯಾಗಿ ರೋಗ ಬಂದಿದೆ, ಬೇರೆ ಕಡೆ ಎಲ್ಲ ತುಂಬ ಚೆನ್ನಾಗಿದೆ. ಇವನ್ನೆಲ್ಲ ಬೀಜಕ್ಕೆ ಕೊಡಲ್ಲ, ಬೀಜದ ಶುಂಠಿ ಬೇರೆ ಇದೆ, ಇದನ್ನೆಲ್ಲ ಮಧ್ಯದಲ್ಲೇ ಕಿತ್ಕೊಡ್ತೀವಿ ಅಂತ ಹೇಳ್ತಾ ಇದ್ದರು. ಈ ರೀತಿ ಹಾಳು ಮಾಡುತ್ತೆ ಮಳೆ ಬಂದರೆ. ಎಲ್ಲ ಚೆನ್ನಾಗೇ ಇರುತ್ತೆ ಬೆಳೆ, ಸೆಂಟ್ರಲ್ಲಿ ಈ ರೀತಿ ಮಳೆ ಬಂದು ಕೆಡಿಸ್ಬಿಡುತ್ತೆ. ಹೊಲ್ದತ್ರ ಜನ ಬಂದಾಗ ಅಲ್ಲಿ ಹೋಗಿ ನಿಂತ್ಕೊಂಡು ಕೆಲಸ ಮಾಡಿಸಿದ್ರೆ ಕೆಲಸ ಬೇಗ ಆಗುತ್ತೆ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೆಲಸಗಳು ಮುಗಿಯಲ್ಲ. ಅದನ್ನು ನಾನು ನನ್ನ ಹಸ್ಬೆಂಡಿಗೆ ಹೇಳಿದ್ರೆ ಓ ಅಂತ ನನಗೇನೆ ಬೈತಾರೆ. ಹುಷಾರಿಲ್ಲ ಅಂದರೂ ಕೂಡ ಇವತ್ತು ಹೋಗಿ ನಿಂತು ಮಾಡಿಸಿದ್ದಕ್ಕೆ ಇವತ್ತು ಎರಡು ಹೊಲದ್ದು ಕಳೆ ಹುಳನ್ನ ಎತ್ತಾಕೋದ್ರು. ಇಲ್ಲ ಅಂದಿದ್ರೆ ಒಂದು ಹೊಲದ್ದು ಎತ್ತಾಕ್ಬಿಟ್ಟು ಇನ್ನೊಂದು ಹೊಲದ್ದು ಅರ್ಧನೂ ಎತ್ತಾಕ್ತಿರ್ಲಿಲ್ಲ ಅಂತ ಅನ್ಕೋತೀನಿ. ಯಾರೇ ಆದರೂ ಅಷ್ಟೇ, ಹೋಗಿ ಹೊಲ್ದತ್ರ ನಿಂತು ಕೆಲಸ ಮಾಡಿಸಿದ್ರೆ ಮಾತ್ರನೇ ಕೆಲಸ ಆಗೋದು. ಇಷ್ಟೇ. ಈಗ ಆರೋಗ್ಯ ಸರಿ ಇರಲಿಲ್ಲ, ಹಾಗಾಗಿ ವೀಡಿಯೋಸ್ನ ಮಾಡಿರಲಿಲ್ಲ. ತುಂಬ ಜ್ವರ, ಈಗ ಡೆಂಗಿ ಎಲ್ಲ <laughs> ಗೊತ್ತಲ್ಲ, ಡೆಂಗಿ ಚಿಕನ್ಗುನ್ಯಾ ಆ ರೀತಿ ಆಗಿತ್ತು. ಹಾಗಾಗಿ ವೀಡಿಯೋನ ಮಾಡ್ತಿರಲಿಲ್ಲ. ಕಂಟಿನ್ಯೂ ಆಗಿ ವೀಡಿಯೋನ ಮಾಡ್ತೀನಿ, ಆದರೆ ಸ್ವಲ್ಪ ಟೈಮ್ ಬೇಕಷ್ಟೇ. ನಾನು ಮೊದಲು ರಿಕವರ್ ಆಗಬೇಕು. ಹಾಗೂ ವೀಡಿಯೋಸ್ ಬೇಕು ಮಾಡಿ ನಾವು ನೋಡ್ತೀವಿ ಅಂದರೆ ನಾಳೆಯಿಂದನೇ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ವೀಡಿಯೋ ಶೂಟ್ ಮಾಡಿಕೊಂಡು ಬೇಜಾರಿಲ್ದಲೇ ವೀಡಿಯೋಸ್ನ ನೋಡಿ. ಹಾಗೆ ಹೀಗೆ ಅಂತೆಲ್ಲ ವೀಡಿಯೋ ಹಾಕೋಕ್ಕಾಗಲ್ಲ ನನಗೆ, ನನ್ನ ಮನೆ ಹತ್ರ ಇರೋದ್ರಿಂದ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ನ ಹಾಕ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹೀಗೇನೆ ನಮ್ಮ ಕಡೆ ಸ್ವಲ್ಪ ಇದಾದರೆ ಸಾಕು, ಮಳೆ ಬಂದೇ ಬಿಡುತ್ತೆ. ನನಗೆ ಮಳೆ ಬಂದ್ರೇ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಜಾಸ್ತಿ, ಯಾಕಂದರೆ ನನಗೆ ತುಂಬ ಬೇಗ ಕೋಲ್ಡ್ ಆಗತ್ತೆ. ಹಾಗಾಗಿ ಈ ವೆದರ್ಗೆ ಅರ್ಧ ನನಗೆ ಹುಷಾರಿಲ್ದಂಗೆ ಆಗುತ್ತೆ. ಅದ್ರ ಜೊತೆ ಅದು ಇದು ಅಂತ ಮಾಡಿಕೊಂಡು ಫುಲ್ಲು ಹೆಲ್ತ್ ಅಪ್ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಇವಾಗ ಒಂದು ರೇಂಜಿಗೆ ಪರವಾಗಿಲ್ಲ. ಮುಂದೆ ಮುಂದೆ ಹೇಳ್ತೀನಿ ಯಾಕೆ ನನಗೆ ಕೆಲವ್ರಿಗೆ ಇರುತ್ತಲ್ವ ಸ್ವಲ್ಪ ವೆದರ್ ಚೇಂಜ್ ಆದ ತಕ್ಷಣ ಹೆಲ್ತ್ ಅಪ್ಸೆಟ್ ಆಗೋದು, ಆ ರೀತಿ ಆಗಿತ್ತು. ಡಿಂಪು ಕೂಡ ನೋಡಿ ಪಕ್ಕದಲ್ಲಿ ಮಲ್ಕೊಂಡು ಕೆಮ್ತಿದ್ದಾನೆ. ಅವನಿಗೂ ಕೂಡ ನಿನ್ನೆಯಿಂದ ಹುಷಾರಿಲ್ಲ, ಸ್ವಲ್ಪ ಜ್ವರ ಮತ್ತು ಕೆಮ್ಮು ಆಗಿಬಿಟ್ಟಿದೆ. ಅವ್ನು ಬೇಗ ರಿಕವರ್ ಆಗ್ತಾನೆ. ಅಂದರೆ ನಾನೇ ಸ್ವಲ್ಪ ವೀಕ್ ಬಾಡಿ ನಮ್ಮ ಮನೇಲೆಲ್ಲ ಆಗಿ ಬೇಗ ಹೆಲ್ತ್ ಅಪ್ಸೆಟ್ ಆಗುತ್ತೆ, ಬೇಗ ಕ್ಯೂರ್ ಆಗಲ್ಲ ನನಗೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದು ಡಿಂಪುನ್ ಬರ್ತಡೇದು ಗೊತ್ತಲ್ಲ, ಅದೆಲ್ಲ ಅಂಟಿಸ್ಕೊಂಡು ಹಾಗೆ ಇಟ್ಕೊಂಡಿದ್ದಾನೆ ಅಷ್ಟೇ. Thank you for watching. Thank you.